ಈಗ ಯೂಟ್ಯೂಬ್ ಹಾಗೆ ಫೇಸ್ಬುಕ್ನಲ್ಲಿ ಇತಿಹಾಸದ ಬಗ್ಗೆ ಮಾತನಾಡುವಂಥ ಮೈಸೂರಿನ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿಯನವರು ಬೂಕರ್ ಪ್ರಶಸ್ತಿ ಬಂದಿರೋದು ಬಾನು ಮುಷ್ತಾಕ್ ಅವರಿಗೆ ಅಲ್ವೇ ಅಲ್ಲ ಅಂತ ಹೊಸ ವಿತಂಡವಾದವನ್ನ ಮಂಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಿಕ್ಕಿರೋದು ದೀಪಾ ಭಸ್ತಿ ಅವರ ಅನುವಾದಿತ ಇಂಗ್ಲಿಷ್ ಕೃತಿ ಹಾರ್ಟ್ ಲ್ಯಾಂಪ್ಗೆ ಹೊರತು ಬಾನು ಮುಷ್ತಾಕ್ ಅವರು ಬರೆದಂಥ ಮೂಲ ಕನ್ನಡ ಕೃತಿಗಲ್ಲ ಅಂತ ಹೇಳಿದ್ದಾರೆ. ಈ ಸತ್ಯ ಮರೆಮಾಚಿ ಬಾನು ಮುಷ್ತಾಕ್ ಅವರನ್ನೇ ಹೈಲೈಟ್ ಮಾಡಲಾಯಿತು ಅಂತ ಅವ್ರು ಹೇಳಿದ್ದಾರೆ. ಬೂಕರ್ ಪ್ರಶಸ್ತಿ ಅನ್ನೋದು ಎರಡು ವಿಧಗಳಲ್ಲಿದ್ದು, ಒರಿಜಿನಲ್ ಬೂಕರ್ ಪ್ರಶಸ್ತಿಯನ್ನ ಆಂಗ್ಲ ಭಾಷೆಯ ಫಿಕ್ಷನ್ಗಳಿಗೆ ಹಾಗೆ ಕಾದಂಬರಿಗೆ ನೀಡಲಾಗತ್ತೆ. ಅಂದ್ರೆ ಮೂಲ ಪುಸ್ತಕವನ್ನ ಇಂಗ್ಲಿಷ್ನಲ್ಲಿಯೇ ಬರೆದಿದ್ರೆ ಅದಕ್ಕೆ ನೀಡುವಂತ ಒಂದು ಪ್ರಶಸ್ತಿನೇ ಒರಿಜಿನಲ್ ಬೂಕರ್ ಪ್ರಶಸ್ತಿ ಆಗಿರುತ್ತೆ. ಹಾಗೆ ಇನ್ನೊಂದು the international Booker ಪ್ರಶಸ್ತಿಯಾಗಿದ್ದು, ಇದು ಪರಿಣಾಮಕಾರಿ ಅನುವಾದವನ್ನ ಪುರಸ್ಕರಿಸುವ ಸಲುವಾಗಿ ನೀಡುವಂತ ಒಂದು ಪ್ರಶಸ್ತಿಯಾಗಿದೆ ಅಂತ ಧರ್ಮೇಂದ್ರ ಕುಮಾರ್ ಅವರು ಹೇಳಿದ್ದಾರೆ. ಪ್ರಶಸ್ತಿ ಕೊಡುವಾಗ ಇಬ್ಬರಿಗೂ ಕೊಟ್ಟಿರಬಹುದು, ಆದ್ರೆ ಪ್ರಶಸ್ತಿ ಆಯ್ಕೆಗೆ ಪರಿಗಣಿಸೋದು ಅನುವಾದಿತರ ಕೃತಿಯನ್ನ ಮಾತ್ರ ಅಂತ ಹೇಳಿದ್ದಾರೆ. ಹಾಗಾಗಿ ದೀಪಾ ಭಸ್ತಿ ಅವರ ಪರಿಣಾಮಕಾರಿ ಅನುವಾದದಿಂದಾಗಿ ಬೂಕರ್ ಪ್ರಶಸ್ತಿ ಲಭಿಸಿದೆಯೇ ವಿನಃ ಬಾನು ಮುಷ್ತಾಕ್ ಅವರಿಂದ ಅಲ್ಲ ಅಂತ ಹೇಳಿದ್ದಾರೆ ಧರ್ಮೇಂದ್ರ ಕುಮಾರ್. ಅದೇ ಬಾನು ಅವರ ಹಸೀನಾ ಮತ್ತೆ ಇತರ ಕತೆಗಳ ಕೃತಿಯನ್ನ ಸಾಧಾರಣ ಪ್ರತಿಭೆಯವರು ಅನುವಾದಿಸಿದ್ರೆ ಬೂಕರ್ ಬರ್ತಾ ಇರ್ಲಿಲ್ಲ. ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ತಂದಂತಹ ದೀಪಾ ಭಸ್ತಿ ಅವರ ಶ್ರಮವನ್ನ ನಾವು ಪರಿಗಣಿಸಿನೇ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಬಿಜೆಪಿ, ಸಂಘ ಪರಿವಾರ ಹಾಗೆ ಮಡಿಲ ಮೀಡಿಯಾಗಳಿಗೆ ಇದೇ ವಿತಂಡವಾದ ಬೇಕಾಗಿತ್ತು. ಮಾತಾಡಿದವರು ಇತಿಹಾಸಕಾರ ಅಂತ ಗುರುತಿಸಿಕೊಂಡವರಾಗಿರೋದು ಒಗ್ಗರಣೆ ಹಾಕದಾಗ ಆಯ್ತು. ಇನ್ನು ಧರ್ಮೇಂದ್ರ ಕುಮಾರ್ ಹೇಳಿದ್ದನ್ನೇ ದೊಡ್ಡ ಸುದ್ದಿ ಮಾಡ್ಲಾಯ್ತು. ಬೂಕರ್ ಪ್ರಶಸ್ತಿಯ ಬಗ್ಗೆ ಇಷ್ಟು ಕಾಲ ಇಲ್ಲದೇ ಇದ್ದಂಥ ಈ ಒಂದು ಹೊಸ ತಕರಾರು ಈಗ ಅವರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದ ಬಳಿಕ ಎತ್ತಲಾಗಿದೆ. ಧರ್ಮೇಂದ್ರ ಕುಮಾರ್ ಹೇಳಿರೋದು ತೀರಾ ಬಾಲಿಶ ಹಾಗೆ ಗೂಗಲ್ ಆಧಾರಿತ ವಿತಂಡವಾದ ಅನ್ನೋದು ಪ್ರಾಥಮಿಕ ತಿಳುವಳಿಕೆ ಇರುವಂತ ಯಾರಿಗಾದ್ರೂ ಅರ್ಥ ಆಗತ್ತೆ. ಇನ್ನು ಮೊದಲನೇದಾಗಿ ಬಾನು ಮುಷ್ತಾಕ್ ಅವರ ಎದೆಯ ಹಣತೆ ಕೃತಿಗೆ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಸ್ವತಃ ಬೂಕರ್ ಸಮಿತಿನೇ ಅದನ್ನ ಆ ರೀತಿ ಘೋಷಣೆ ಮಾಡಿದೆ. ಅದರಲ್ಲಿ ಯಾವ ಗೊಂದಲಕ್ಕೂ ಆಸ್ಪದನೇ ಇಲ್ಲ. ದೀಪಾ ಭಸ್ತಿ ಅವರು ಬಾನು ಮುಷ್ತಾಕ್ ಅವರ ಎದೆಯ ಹಣತೆ ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದಿಸಿದವರು. ಅದಕ್ಕಾಗಿ ಅವರಿಬ್ಬರಿಗೂ ಆ ಒಂದು ಪ್ರಶಸ್ತಿಯನ್ನ ಹಂಚಿಕೊಡಲಾಗಿದೆ. ಇಷ್ಟೇ ವಿಷಯ. ಬಾನು ಅವರ ಮೂಲ ಕೃತಿ ಇದ್ದಿದ್ರಿಂದಾಗಿ ಅದರ ಅನುವಾದ ಸಾಧ್ಯ ಆಯಿತು, ಅದಕ್ಕೆ ಬೂಕರ್ ಪ್ರಶಸ್ತಿ ಬಂತು. ಮೂಲ ಕೃತಿನೇ ಇಲ್ಲದೆ ಇದ್ದಿದ್ರೆ ಅದರ ಅನುವಾದ ಎಲ್ಲಿರುತ್ತೆ? ಪ್ರಶಸ್ತಿ ಯಾವುದಕ್ಕೆ ಬರುತ್ತೆ? ಇದು ಎಲ್ಲಾ ಚರ್ಚೆಗೂ ಅರ್ಹವಲ್ಲದಂತಹ ತೀರಾ ಪ್ರಾಥಮಿಕ ತಿಳುವಳಿಕೆ ವಿಷಯಗಳು.